ಜನಸಾಮಾನ್ಯರ ಪರವಾಗಿ ಅವರ ಹಿತವನ್ನು ಕಾಪಾಡಬೇಕಾದ ಚುನಾಯಿತ ಜನಪ್ರತಿನಿಧಿಗಳು, ಅಧಿಕಾರಿಗಳು ಪರ್ಯಾಯ ವ್ಯವಸ್ಥೆ ಕಲ್ಪಿಸದೆ ತೆರವು ಕಾರ್ಯಾಚರಣೆಗೆ ಮುಂದಾಗಿರುವುದು ಸಿಪಿಐಎಂ ಪಕ್ಷವು ಬಲವಾಗಿ ಖಂಡಿಸುತ್ತದೆ ಎಂದು ಪಕ್ಷದ ಕಾರ್ಯದರ್ಶಿ ಬಸವಂತ್ರಾಯಗೌಡ ಕಲ್ಲೂರು ಹೇಳಿದರು. ನಗರದ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮೂವತ್ತೆಂಟು ವರ್ಷಗಳ ಕೆಳಗೆ ಇದೇ ರೀತಿಯಲ್ಲಿ ತೆರವು ಕಾರ್ಯಾಚರಣೆ ಮಾಡಲಾಗಿತ್ತು. ಅಂದು ನಮ್ಮ ಪಕ್ಷವು ಜನಸಾಮಾನ್ಯರ ಮಧ್ಯೆ ನಿಂತು ಸುಮಾರು ಇಪ್ಪತ್ತೈದು ದಿನಗಳ ಕಾಲ ಜೈಲು ಸೆರೆವಾಸ ಅನುಭವಿಸಿದ್ದುಂಟು. ಅಂದಿನಿಂದ ಇಂದಿನವರೆಗೂ ಬೀದಿ ಬದಿಯ ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸದೇ ಇರುವುದು ಜಿಲ್ಲಾಡಳಿತದ ವೈಫಲ್ಯವೇ ಸರಿ. ಕನಿಷ್ಠ ಸಾವಿರ ಬೀದಿ ಬದಿಯ ವ್ಯಾಪಾರಸ್ಥರಿದ್ದು, ಅವರಿಗೆ ನಗರಸಭೆ ವತಿಯಿಂದ ಗುರುತಿನ ಚೀಟಿ ಕೊಟ್ಟು ಹಲವಾರು ಜನರಿಗೆ ಸ್ವನಿಧಿ ಯೋಜನೆ ಅಡಿಯಲ್ಲಿ ಸಾಲವನ್ನು ಸಹ ಕೊಟ್ಟಿದ್ದಾರೆ. ಜೊತೆಗೆ ಫುಟ್ಪಾತ್ ವ್ಯಾಪಾರಸ್ಥರು ಕೆಲವು ಸಹಕಾರಿ ಬ್ಯಾಂಕ್ಗಳಲ್ಲಿ ಹಾಗೂ ಫೈನಾನ್ಸ್ ಮಾಡುವ ವ್ಯಕ್ತಿಗಳಲ್ಲಿ ಸಾಲವನ್ನು ಪಡೆದಿದ್ದರು. ಈಗ ಈ ತೆರವು ಕಾರ್ಯಾಚರಣೆಯಿಂದ ಸಾವಿರಾರು ಬೀದಿ ಬದಿಯ ವ್ಯಾಪಾರಸ್ಥರ ಬದುಕು ಬೀದಿಗೆ ಬಂದಿದ್ದು, ಕೂಡಲೇ ಇವರಿಗೆ ಪರ್ಯಾಯ ವ್ಯವಸ್ಥೆ, ಸಾಲಗಾರರ ಕಿರುಕುಳ ತಪ್ಪಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ನಂತರ ಶೇಕ್ಷಾ ಖಾದ್ರಿ ಮಾತನಾಡಿ, ಹದಿನೈದು ದಿನಗಳೊಳಗಾಗಿ ಪರ್ಯಾಯ ವ್ಯವಸ್ಥೆ ಕಲ್ಪಿಸದಿದ್ದರೆ ಸಿಪಿಐಎಂ ಪಕ್ಷವು ಹೋರಾಟ ಮಾಡುವುದು ಅನಿವಾರ್ಯ ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಸದಸ್ಯರಾದ ಶರಣಮ್ಮ ಪೊಲೀಸ್ ಪಾಟೀಲ್, ರೇಣುಕಮ್ಮ ಇದ್ದರು.
ಬಾಡಿಗೆದಾರರನ್ನ ವೆಕೇಟ್ ಮಾಡಬೇಕು, ಮತ್ತೆ ಅಲ್ಲಿ ಒಂದು ವಾಣಿಜ್ಯ ಸಂಕೀರ್ಣ ಮಾಡಬೇಕು. ಆ ವಾಣಿಜ್ಯ ಸಂಕೀರ್ಣವನ್ನ ಯಾರು ಈಗ ಹದಿನಾಲ್ಕು ಜನ ಅಲ್ಲಿ ವಾಸ ಮಾಡಿದ್ದು ವ್ಯಾಪಾರ ಮಾಡ್ತಕ್ಕಂತಿದ್ರು, ಅವರಿಗೆ ಅದನ್ನ ಮತ್ತೆ ಕೊಡಬೇಕು ಅಂತೇಳಿ ಒಂದು ಅಗ್ರಿಮೆಂಟ್ ಆಯ್ತು. ಅದರಲ್ಲಿ ಮಲ್ಲಿಕಾರ್ಜುನ್ ಗೋಪಾಲ್ ಶೆಟ್ಟಿ ಅಂತೇಳಿ ಕಾರ್ಯನಿರ್ವಾಹಕ ಅಭಿ ಅಭಿಯಂತರರು, ಜಿಲ್ಲಾ ನಗರ ನಗರಾಭಿವೃದ್ಧಿ ಕೋಶ ರಾಯಚೂರು ಜಡ್ಪಿಯಿಂದ ಬಂದು ಒಂದು ಅಗ್ರಿಮೆಂಟ್ ಆಯ್ತು. ಅಲ್ಲಿ ಅಗ್ರಿಮೆಂಟ್ ಆದ್ಮೇಲೆ ಅವ್ರು ಹದಿನಾಲ್ಕು ಜನ ಅಲ್ಲಿ ವೆಕೇಟ್ ಮಾಡಿದ್ರು. ಅಲ್ಲಿ ಇದೀವಿ ಅಂತೇಳಿ ಡಾಕ್ಯುಮೆಂಟ್ ಕೇಳಿದ್ರು. ಆ ಡಾಕ್ಯುಮೆಂಟ್ಗಳ ಸಹಿತ ಎಲ್ಲ ಸಬ್ಮಿಟ್ ಮಾಡಿದ್ರು. ಹತ್ತೊಂಬತ್ ನೂರ ಇಪ್ಪತ್ತರಲ್ಲಿ ಸಂಕೀರ್ಣ ಕಂಪ್ಲೀಟ್ ಆಯ್ತು. ಆ, ಅದ್ರ ಪ್ರಕಾರ ನೀವು ಅವರಿಗೆ ಮತ್ತೆ ವಾಪಸ್ ಹ್ಯಾಂಡ್ ಓವರ್ ಮಾಡ್ರಿ ಅಂತೇಳಿ ಮತ್ತೆ ಒಂದು ಸಮಿತಿ ಮಾಡಿಕೊಂಡು ಅಲ್ಲಿ ಮನವಿ ಪ- ಮಾಡ್ಕೊಂಡ್ರೆ ಆಯ್ತು ಕೊಡ್ತೀವಿ ಅಂತೇಳಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮುನ್ಸಿಪಾಲಿಟಿ ಅಂತ ಒಂದು ರೆಸೊಲ್ಯೂಷನ್.